ನಿನ್ನ ನಿನ್ನ ವಿದ್ಯಾಪಾರಂಗತೆಯು ಬೃಹಸ್ಪತಿಗೂ ಮಿಗಿಲಾದದ್ದು ಕಂದ.
ಮಹಾಪ್ರಭುಗಳು ದಯಮಾಡಿಸುತ್ತಿದ್ದಾರೆ. ಎಚ್ಚರ, ಎಚ್ಚರ.
ಜನಕರ ಪಾದಗಳಿಗೆ ನಮಸ್ಕರಿಸುವೆನು.
ಸ್ವಾಮಿ. ಪ್ರಭು, ಪ್ರಜೆಗಳ ಸೇವೆಯೇ ನಿಮ್ಮ ಗುರಿ, ಪ್ರಜೆಗಳ ಉದ್ಧಾರವೇ ನಿಮ್ಮ ಉದ್ದೇಶ. ಸತ್ಯವಂತರು ದಾನಶೂರರು ಆದ ನಿಮ್ಮ ಕೈ ಹಿಡಿದ ನಾನೇ ಭಾಗ್ಯಶಾಲಿ.
ನಾನೇ ಭಾಗ್ಯಶಾಲಿ.
ಆಹಾ
ಹೇಳಲು ಮರೆತಿದ್ದೆ. ಸಹಸ್ರ ಸಂವತ್ಸರಗಳು ಕಾದಿದ್ದರು ನೆನಪಿಲ್ಲ. ಅಪರಬ್ರಹ್ಮರು ಮುನಿಕುಲೋತ್ತಮರು ಆದ ವಿಶ್ವಾಮಿತ್ರ ಮಹರ್ಷಿಗಳ ದರ್ಶನವಾಯಿತು. ಮುನಿಕುಲ ಶ್ರೇಷ್ಠರಾದ ಮಹಾಮುನಿಗಳಾದ ವಿಶ್ವಾಮಿತ್ರರ ದರ್ಶನ ಭಾಗ್ಯದಿಂದ ನನ್ನ ಪ್ರಜಾಕೋಟಿಯು ಪಾವನವಾಗಿ ನಿರ್ಣಯಕ್ಕಾಗಿ ಸತ್ಯಕೀರ್ತಿ ಉತ್ತರೆ ಬರುತ್ತಿದೆ.
ಆಹಾ, ನಡೆ ಕುಮಾರ, ಹೋಗೋಣ.
ಪ್ರಭುಗಳಿಗೆ ನಮಸ್ಕರಿಸುವೆನು.
ಸತ್ಯಕೀರ್ತಿ,
ಪ್ರಭು,
ನಿನಗೆ ಶುಭವಾಗಲಿ. ರಾಜ್ಯಸೂತ್ರದ ಕಡಿವಾಣದಲ್ಲಿ ಈ ಹರಿಶ್ಚಂದ್ರನಿಗೆ ವಿಜಯವನ್ನು ಹಾರೈಸಬೇಕು. ಎಡಚಕ್ಷುವಿನ ಅಶುಭ ಫಲದಿಂದ, ಈ ಅಶುಭ ಸೂಚನೆಯಿಂದ ಯಾವುದೋ ವಿಘ್ನವೂ ಕಾದಿರುವುದೆಂದು ನನ್ನ ಮನಸ್ಸಿನಾಗುತ್ತಿದೆ.
ಪ್ರಭು, ಎಂದೂ ಇಲ್ಲದ ನುಡಿಯು ಇಂದು ಕಾಣುವುದು. ಅಲ್ಲದೆ ಬಾಡಿದ ಮುಖವು ನನ್ನ ಆಶಾ ಗೋಪುರವನ್ನೇ ನಾಶ ಮಾಡಿದಂತೆ ಕಾಣುತ್ತಿದೆ. ಶುಭಾಶುಭಗಳು ಜೀವನದಲ್ಲಿ ಬಂದೊದಗುವ ನಿಮಿತ್ತ ರೂಪಗಳಲ್ಲವೇ? ಆದ್ದರಿಂದ ಧರ್ಮಾತ್ಮರಾದ ತಾವು ಯಾವ ಯಾವುದಕ್ಕೂ ಚಿಂತಿಸಬಾರದು.
ಸತ್ಯಕೀರ್ತಿ, ವಿಶ್ವಾಮಿತ್ರ ಮಹರ್ಷಿಗಳು ಸುವರ್ಣ ರಾಶಿಯನ್ನು ಕೇಳಿ ಅದನ್ನು ತೆಗೆದುಕೊಂಡು ಹೋಗದೆ ನಿನ್ನಲ್ಲೇ ಇರಲಿ ಅಂತ ಹೇಳಿ ಹೋದ ಅವರ ಮಾತು ನನಗೇಕೋ ಅನುಮಾನಕ್ಕೆ ಕಾರಣವಾಗಿದೆ.
ಪ್ರಭು,
ಅಲ್ಲದೆ ಅಂದು ನಾನು ಮಧ್ಯರಾತ್ರಿಯಲ್ಲಿ ಕಂಡ ಕನಸು ಈ ವಿಡಂಬನೆಗೆ ಕಾರಣವಾಗಿದೆ. ಇದರ ಅಂತರವೇನೆಂಬುದೇ ನನಗೆ ಚಿಂತೆಯಾಗಿದೆ ಸತ್ಯಕೀರ್ತಿ.
ಪ್ರಭು, ಚಿಂತೆಗೀದೇತಕ್ಕೆ ಭ್ರಾಂತಿಯ ಬಿಡೆ ನೀವು ದರೆಯ ಧರ್ಮವ ಹರಿತ ದೊರೆಯೇ. ಪ್ರಭು, ಚಿಂತೆಗಿದ್ದೇತಕ್ಕೆ ಕ್ರಾಂತಿಯ ಬಿಡಿ ನೀವು ದರೆಯ ಧರ್ಮವ ಹರಿತ ದೊರೆಯೇ. ಪಾಪ ಪುಣ್ಯದಿ ಬೆರೆತ ಸಿರಿಯ ಪಾಪುರ್ತವ ಹರಿವೆವೋ ಚಿಂತೆಗಿದ್ದೇತಕ್ಕೆ ಕ್ರಾಂತಿಯ ಬಿಡಿ ನೀವು ದರೆಯ ಧರ್ಮವ ಹರಿತ ದೊರೆಯೇ. ಪ್ರಭು, ರವಿಗೆ ರಾಹು ಕೆರಗುವಂದದೆ, ರವಿಗೆ ರಾಹು ಕೆರಗುವಂದದೆ, ರವಿಗೆ ರಾಹು ಕೆರಗುವಂದದೆ, ರವಿಗೆ ರಾಹು ಕೆರಗುವಂದದೆ ಬೆನ್ನ ಬಿಡದೆ ಕಾಡಿದ ಕರ್ಮವೋ ಬೆನ್ನ ಬಿಡದೆ ಕಾಡಿದ ಕರ್ಮವೋ ಚಿಂತೆಗಿದ್ದೇತಕ್ಕೆ ಭ್ರಾಂತಿಯ ಬಿಡಿ ನೀವು ದರೆಯ ಧರ್ಮವ ಹರಿತ ದೊರೆಯೇ. ಪ್ರಭು, ದಾನಿಗೆ ಕೆಡಕುಂಟೆ, ತಪಸ್ಸಿಗೆ ಭಂಗ ಉಂಟೆ? ಧರ್ಮಾತ್ಮರಾದ ತಾವು ಯಾವುದಕ್ಕೂ ಸಂಶಯ ಪಡಬೇಕಾಗಿಲ್ಲ. ಭವಿಷ್ಯವು ವಿಧಿ ನಿಯಮ, ಅದರಂತೆ ಮುಂದಾಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅದರ ಚಿಂತೆ ಬಿಡಿ ಪ್ರಭು.
ಮಹಾಮಂತ್ರಿಗಳೇ, ಮಹಾಮಂತ್ರಿಗಳೇ, ಭಯ ಸಂಶಯಗಳ ಬೆದರಿಕೆಯಿಂದ ಬದುಕುವುದಿಲ್ಲ ನಾನು.
ಪ್ರಭು, ಮತ್ತೆ
ಆದರೆ ನನ್ನ ಭವಿಷ್ಯದ ನಿರ್ಣಯವು ನನ್ನ ದಿಟ್ಟತನವನ್ನೇ ಕಲಕಿ ಅಶಾಂತಿಯ ಹರಿದ ಅಲೆಗಳಿಂದ ಒಡೆದಾಡುತ್ತಿದೆ. ಈ ನನ್ನ
ಪ್ರಭು, ಬಿರುಗಾಳಿಗೆ ಗಿರಿಯು ಬಳುಕುವುದೇ, ಅಗ್ನಿ ಜ್ವಾಲೆಗೆ ರವಿ ಬೆದರುವನೇ, ಸಿಂಹವು ಗರ್ಜಿಸಿದ ಮಾತ್ರಕ್ಕೆ ಅಡವಿಯು ನಡುಗುವುದೇ. ಪುಣ್ಯ ರೂಪಾಂಶಗಳಿಂದ ಸತ್ಯಕ್ಕೆ ಪಣ ತೊಟ್ಟಿರುವ ನನ್ನ ಪ್ರಭುವಿಗೆ ಯಾವ ಭಯವೂ ಇಲ್ಲ. ಚಿಂತೆ ಬಿಡಿ ಪ್ರಭು, ಚಿಂತೆ ಬಿಡಿ.
ಎದ್ದೇಳಿ ಸತ್ಯಕೀರ್ತಿಗಳೇ, ನಿಮ್ಮ ಆತ್ಮವಿಶ್ವಾಸದ ನುಡಿಗಳಿಂದ ನನ್ನ ಮನಸ್ಸು ಹಗುರವಾಯಿತು. ಅದಿರಲಿ, ತುರ್ತಾಗಿ ನನ್ನನ್ನು ಕಾಣಲು ಬಂದ ಕಾರಣವೇನು?
ಪ್ರಭು, ಕಾಡಿನಲ್ಲಿರುವ ಕೂರ ಮೃ ಕೂರ ಮೃಗಗಳು, ಹುಲಿ, ಸಿಂಹ, ಆನೆ ಆನೆ ಕರಡಿಗಳು ಬೆಳೆಗಳು ಫಲಗಳನ್ನು ನಾಶ ಮಾಡಿ ದನ, ಕರು, ಕುರಿ, ಮೇಕೆಯನ್ನು ತಿಂದು ಹಾಕುತ್ತಿವೆ. ಅವುಗಳ ಕಾಟದಿಂದ ರಕ್ಷಣೆ ಕೋರರು ವನಪಾಲಕರು ತಮ್ಮ ದರ್ಶನಕ್ಕಾಗಿ ಬರುತ್ತಿರುವರು.
ಸತ್ಯಕೀರ್ತಿ ವನಪಾಲಕರಿಗೆ ಅಭಯವನ್ನು ನೀಡಿ ಧೈರ್ಯವಾಗಿ ಹಿಂತಿರುಗುವುದಕ್ಕೆ ಹೇಳಿ.
ಪ್ರಭು, ಆಗ್ಲಿ ಪ್ರಭು,
ಈಗಲೇ ನಾವು ಆ ಕ್ರೂರ ಮೃಗಗಳನ್ನು ಭೇಟಿಯಾಗುವುದಕ್ಕೆ ಹೊರಡಬೇಕು. ಬೇಗ ಸಿದ್ಧತೆ ಪಡಿಸಿ.
ಆಗ್ಲಿ ಪ್ರಭು, ಆಗ್ಲಿ
ಆ ಸತ್ಯಕೀರ್ತಿ ಬೇಟೆಗೆ ಸೈನ್ಯವನ್ನ ತಕ್ಷಣದಲ್ಲಿ ಸಿದ್ಧಪಡಿಸು.
ಪ್ರಭು. ಚಿತ್ತ ಪ್ರಭು.
ಬೊಂಬೆಯಾಟವಯ್ಯ ಇದು ಬೊಂಬೆಯಾಟವಯ್ಯ, ನೀ ಸೂತ್ರಧಾರಿ ಪಾತ್ರಧಾರಿ ತಡವ ಸೇರಿಸಯ್ಯ, ಆ ಬೊಂಬೆಯಾಟವಯ್ಯ. ಯಾವ ತಾಳಕ್ಕೆ ಯಾವ ರಾಗಕ್ಕೆ ಆ ಆ ಯಾವ ತಾಳಕ್ಕೆ ಯಾವ ರಾಗಕ್ಕೆ ಏಕೆ ಕಲಿಸುವೆಯೋ ನಾ ಅರಿಯೇ.
ಯಾರ ಸ್ನೇಹಕ್ಕೆ ಯಾರ ಪ್ರೇಮಕ್ಕೆ, ಯಾರ ಸ್ನೇಹಕ್ಕೆ ಯಾರ ಪ್ರೇಮಕ್ಕೆ, ಯಾರ ನೂಕುವೆಯೋ ನಾ ತಿಳಿಯೇ. ನಡೆಸಿದಂತೆ ನಡೆವೆ, ನುಡಿಸಿದಂತೆ ನುಡಿವೆ, ವಿನೋದವು ವಿಷಾದವು ನಗುತ ಇರುವೆ, ದಿನವು ಬೊಂಬೆಯಾಟವಯ್ಯ, ಇದು ಬೊಂಬೆಯಾಟವಯ್ಯ. ನೀ ಸೂತ್ರಧಾರಿ ನಾ ಪಾತ್ರಧಾರಿ, ದಡವ ಸೇರಿಸಯ್ಯ, ಆ ಬೊಂಬೆಯಾಟ ವಯ್ಯ, ಇದು ಬೊಂಬೆಯಾಟ ವಯ್ಯ. ನಾರಾಯಣ ನಾರಾಯಣ. ಸಿಂಹರೂಪಿಯಾದ ವಿಶ್ವಾಮಿತ್ರನು ಗಿರಿಯನ್ನು ದಹಿಸಲು ಕ್ರೂರ ಮೃಗಗಳನ್ನು ಸೃಷ್ಟಿ ಮಾಡಿ ಹರಿಶ್ಚಂದ್ರನು ಕ್ರೂರ ಮೃಗಗಳ ಬೇಟೆಗೆ ಬರುವಂತೆ ಮಾಡಿರುವನು. ಅವನ ಸತ್ಯಭ್ರಷ್ಟತೆಗಾಗಿ ಕ್ರೂರ ಮೃಗಗಳನ್ನು ಸೃಷ್ಟಿ ಮಾಡದಲ್ಲದೆ ಉದ್ಯಾನವನವನ್ನು ಸೃಷ್ಟಿಸಿ ಹಾಗೂ ಮಾತಂಗ ಕನ್ಯರನ್ನು ಕೂಡ ಸೃಷ್ಟಿಸುವನು. ಮುಂದಿನ ವಿಪರೀತದಿಂದ ಈ ಭೂಲೋಕದಲ್ಲಿ ಪ್ರಳಯವೇ ಆಗುವುದೇನೋ ಕಾದು ನೋಡಬೇಕಾಗಿದೆ. ನಾರಾಯಣ ನಾರಾಯಣ. ಯಾರ ನೋಟಕ್ಕೆ ಕಣ್ಣ ಬೇಟೆಗೆ, ಯಾರ ನೋಟಕ್ಕೆ ಕಣ್ಣ ಬೇಟೆಗೆ, ಸೋತು ಸೊರಗುವೆನು ನಾ ಹರಿಯೇ. ಯಾವ ಸಮಯಕ್ಕೆ ಯಾರ ಸರಸಕ್ಕೆ, ಯಾವ ಸಮಯಕ್ಕೆ ಯಾರ ಸರಸಕ್ಕೆ, ಏಕೆ ಕೊರಗುವೆಯೋ ನಾ ತಿಳಿಯೇ. ಕವಿತೆ ನುಡಿಸಿ ಬಿಡುವೆ, ಕವಿಯ ಮಾಡಿಕೊಡುವೆ, ಸಂಗೀತವು ಸಾಹಿತ್ಯವು ಸಮಯದಿಂದ ನೋಡಿ ಬೊಂಬೆಯಾಟ ವಯ್ಯ, ಮಪದನಿ ಬೊಂಬೆಯಾಟ ವಯ್ಯ. ಬೊಂಬೆಯಾಟ ವಯ್ಯ. ಸಗಮ ಪನಿ ಬೊಂಬೆಯಾಟ ವಯ್ಯ. ರೀಗ ರೀಗ ರಿ ಸ ನಿ ಸ ನಿ ಸ ನಿ ದ ಸ ಸ ನಿ ನಿ the the ಪ ಪ ಮ ಪ ದ ನಿ ಬೊಂಬೆಯಾಟ ವಯ್ಯ.
ಸಾ ಸ ನಿರಿಸ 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 ಸ ನಿ ನಿ the the ಪ ಪ ದ ಆ ಆ ಗ ಗ ಗ ರಿ ಗ ಗ ಗ ರಿ ಗ ಸಾ ರಿ ಗ ಆ ಆ ರಿಗ ಸಾರಿಗ ರಿಗ ಸಾರಿಗ ದ ಗ ಗ ರಿ ಗ ಗ ಗ ರಿಗ ಸಾರಿಗ ಗ ಗ ಪದ ರಿ ಗ ಗ ಗ ಗ ರಿ ರಿ ಗ ರಿ ಸ ರಿ ಗ ರಿ ಗ ಗ ಗ ಪದ ರಿ ಗ ಗ ಗ ಗ ರಿ ರಿ ಗ ರಿ ಸ ರಿ ಗ ರಿ ಗ ದ ಸ ಸ ರಿ ರಿ ನಿ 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 ಸ the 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 ನಿ ಪ ಪ ಪ ದ ಮ ದ ಸ ಸ ನಿ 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 ಸ the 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 ನಿ ಪ ಪ ಪ ದ ಮ ಗ ಮ ಪ ಮ ಪ ದ ಪ ದ ನಿ ದ ನಿ ಸ ಗ ರಿ ಸ ರಿ ಸ ನಿ ಸ ನಿ ದ ನಿ ದ ಪ ಗ ಮ ಪ ಮ ಪ ದ ಪ ದ ನಿ ದ ನಿ ಸ ಸ ರಿ ಗ ರಿ ಸ ಸ ರಿ ಗ ರಿ ಸ ನಿ ದ ನಿ ಸ ನಿ ಸ ರಿ ನಿ ಸ ರಿ ಸ ನಿ ದ ಪ ಮ ಪ ದ ಪ ದ ಸ ನಿ ದ ದ ಪ ದ ನಿ ಬೊಂಬೆಯಾಟ ವಯ್ಯ, ಇದು ಬೊಂಬೆಯಾಟ ವಯ್ಯ, ನೀ ಸೂತ್ರಧಾರಿ ನಾ ಪಾತ್ರಧಾರಿ, ದಡವ ಸೇರಿಸಯ್ಯ, ಆ ಬೊಂಬೆಯಾಟ ವಯ್ಯ, ಇದು ಬೊಂಬೆಯಾಟ ವಯ್ಯ.
ಏನಿದೆ ಏನಿದೆ ಚಿತ್ರ? ಈ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಇಂಥ ಸುಂದರವಾದ ಉದ್ಯಾನವನವೇ? ಇರಲಿ ಇರಲಿ ಈ ರಮಣೀಯವಾದ ಈ ಉದ್ಯಾನವನ ನೋಡಿ ನೋಡಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಗುತ್ತದೆ. ಈ ಪ್ರಾಣಿಗಳು, ಜಲಚರ ಪ್ರಾಣಿಗಳು, ದುಂಬಿಗಳ ಕಾರಣ ಇದೆಲ್ಲವನ್ನು ನೋಡ್ತಾ ಇದ್ರೆ ಸ್ವಲ್ಪ ಹೊತ್ತು ಈ ಶಿಲಾತಲದ ಮೇಲೆ ಮೇಲೆ ಕುಳಿತು ಈ ಈ ರಮಣೀಯವಾದ ಉದ್ಯಾನವನ್ನು ನೋಡಿ ನೋಡಿ ಸಂತೋಷ ಪಡುವೆನು.
ಈ ಉದ್ಯಾನವನದ ಸೌಂದರ್ಯವನ್ನು ನೋಡಿ ನೋಡಿ ಸ್ವಲ್ಪ ಹೊತ್ತು ಇಲ್ಲೇ ಕಾಲ ಕಾಲ ಕಳೆಯುವೆ.
ಯಾಕೋ ಬಾಬಾ
ಆ ನಡಿ ನಡಿ. ಸಾಹೋ ಮಹಾರಾಜ ಸಾಹೋ, ರವಿಕೋಟಿ ತೇಜ ಹರಿಶ್ಚಂದ್ರ ಮಹಾರಾಜ ಸಾಹೋ ಸಾಹೋ.
ಸಾಹೋ ಮಹಾರಾಜ ಸಾಹೋ, ರವಿಕೋಟಿ ತೇಜ ಹರಿಶ್ಚಂದ್ರ ಮಹಾರಾಜ ಸಾಹೋ ಸಾಹೋ.
ಬಾಲಿಕೆಯರೇ, ಯಾರು
ನಾವು ಮಾತಂಗ ಕನ್ಯೆಯರು
ನಾವು ಮಾತಂಗ ಕನ್ಯೆಯರು,
ಅಂದರೆ
ಅಂದರೆ ಅರಳಿದ ಹೂಗಳು,
ಆ ಹೂವಿನ ಹಾಗಿರೋ ಕಣ್ಗಳು,
ಆ ಕಣ್ಗಳನ್ನು ತಣಿಸೋ ಹೆಂಗಳು.
ಹ್ಮ್.
ಅಂದರೆ ಅಡವಿ ಬಾಲಿಕೆಯರೇ?
ಹ್ಮ್ ಈ ನಿಮ್ಮ ಟಿವಿಗೆ ನಮ್ಮ ಒಪ್ಪೋ ಕಾಣಿಕೆಗಳು,
ಈ ನಿಮ್ಮ ದೇವಿಗೆ ನಾ ಹೊಪ್ಪುಗಳು,
ಈ ನಮ್ಮ ಗಾನವನ್ನು ಕೇಳಲೇಬೇಕು,
ಈ ನಮ್ಮ ನಾಟ್ಯವನ್ನು ನೀವು ಮೆಚ್ಚಲೇಬೇಕು.
ನಾಟ್ಯವೇ?
ಹ್ಮ್. ಅಖೋಯ್ ಆಹಾ ಏಹಾ.
ಯಾಕಾಯ್? ಆಹಾ.
ನೀನು ನಮಗೆ ಸಿಕ್ಕಿ ಬಿದ್ದೆಯೋ ರಾಜ, ನಾನು ನಿನಗೆ ತಕ್ಕಿ ಹೋದೆವೋ ರಾಜ. ಹೊಯ್ ರಾಜ, ನೀನು ನಮಗೆ ಸಿಕ್ಕಿ ಬಿದ್ದೆಯೋ ರಾಜ, ನಾವು ನಿಮಗೆ ದಕ್ಕಿ ಹೋದೆವೋ ರಾಜ. ಹೊಯ್ ರಾಜ, ಸಾಹೋ ಬಂಗಾರ ರಾಜ ಸಾಹೋ, ಸಾಹೋ ಸಿಂಗಾರ ರಾಜ ಸಾಹೋ. ಸಾಹೋ ಬಂಗಾರ ರಾಜ ಸಾಹೋ, ಸಾಹೋ ಬಂಗಾರ ರಾಜ ಸಾಹೋ. ಆ ಆ ಹೊಯ್ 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 ಹೊಯ್. ತಂಪು ಗಾಳಿಗೆ ಸೆರಗು ಸರಿಯಲು ಹೊಯ್ ಹೊಯ್ ಹೊಯ್, ತಂಪು ಗಾಳಿಗೆ ಸೆರಗು ಸರಿಯಲು ಹೊಯ್ ಹೊಯ್ ಹೊಯ್, ಅದರ ಗಾಳಿಗೆ ಎದೆಯು ಮಿಡಿಯಲು. ಅದ ಅದ ತಂಪು ಗಾಳಿಗೆ.
ಹೊಯ್ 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 ಹೊಯ್. ಚಲುವ ನಿನ್ನಯ ಚೂಪು ಕಂಗಳು ಹೊಯ್ ಹೊಯ್ ಹೊಯ್, ಲಲಕೆ ಮಾರನ ಬಾಣ ಎಸೆಯಲು, ಲಲಕೆ ಮಾರನ ಬಾಣ ಎಸೆಯಲು. ಓ ತಳದಿ ಜೀವ ಸೋತಿ ಬಂದೆವು ರಾಜ, ಸೋತು ನಿಂತು ಬಿದ್ದು ಹೋದೆವು ರಾಜ, ಹೊಯ್ ರಾಜ. ಕಳೆದಿ ಜೀವ ಸೋತು ಹೋಯಿತು ರಾಜ, ಸೋತು ನಿಂತು ಬಿದ್ದು ಹೋದೆವು ರಾಜ, ಹೊಯ್ ರಾಜ. ಸಾಕು ಬಂಗಾರ ರಾಜ ಸಾಕು, ಸಾಕು ಸಿಂಗಾರ ರಾಜ ಸಾಕು, ಸಾಕು ಬಂಗಾರ ರಾಜ ಸಾಕು, ಸಾಕು ಸಿಂಗಾರ ರಾಜ ಸಾಕು.
ನಿಲ್ಲು ಮಹಾರಾಜ, ನಿಲ್ಲು. ನೀನು ಹೀಗೆ ಹೊರಟು ಹೋದರೆ ನಮ್ಮ ಗತಿ ಏನು?
ನೀನು ಮುನಿಸಿಕೊಂಡರೆ ನಾವು ನಿಲ್ಲಲಾರೆವು.
ನಮ್ಮ ಯೌವನವು ಏನಾಗಬೇಕು?
ನಮ್ಮ ಸೊಗಸು ಏನಾಗಬೇಕು?
ಏಕೆ ಸುಮ್ಮನೆ ಇರುವೆ? ಮಾತನಾಡು ಮಹಾರಾಜ.
ಮಾತನಾಡು ಮಹಾರಾಜ, ಮಾತನಾಡು.
ಮದುವೆ ಮಾಡಿಕೊ ಮಹಾರಾಜ.
ಪ್ರಜ್ಞೆಯಿಂದ ಪ್ರವರ್ತಿಸುತ್ತಿರುವಿರ.
ಮಹಾರಾಜ.
ಪ್ರಭು, ತಾವೆಲ್ಲಿದ್ದೀರಾ? ಯಾರೀ ಬಾಲಕಿಯರು?
ಯಾರು ಅವರನ್ನು ಮರ್ಯಾದೆಯಿಂದ ಕಳಿಸಿದರು.
ಅಯ್ಯೋ ಮಹಾರಾಜ, ನಮಗೆ ಮರ್ಯಾದೆ ಬೇಕಾಗಿಲ್ಲ. ನಮಗೆ ಬೇಕಾಗಿರುವುದು ನಿಮ್ಮ ಮೋಹ.
ಹಾ, ಲಗ್ನ ಮಾಡಿಕೊ ಮಹಾರಾಜ, ಲಗ್ನ ಮಾಡಿಕೊ.
ಲಗ್ನ ಮಾಡಿಕೊ ಮಹಾರಾಜ.
ಏನಿದು ಹುಡುಗಾಟ? ಅದು ಮಹಾರಾಜರ ಮುಂದೆ. ನಡೀರಿ ಇಲ್ಲಿಂದ.
ಇಲ್ಲ, ನಾವು ಬಿಡಲಾರೆವು, ನಾವು
ಹೋಗುವುದಿಲ್ಲ.
ನಡೀರಿ ಇಲ್ಲಿಂದ.
ಹೋಗುವುದಿಲ್ಲ, ನಾವು ಬಿಡಲಾರೆವು. ಯಪ್ಪ, ಜನಕೋ ಜನಕೋ ಜನಕೋ.
ಇವ್ರು ಯಾರು ಅಂತ ತಿಳ್ಕೊಂಡಿದೀಯಾ? ನಮ್ಮ ಗುರುಗಳಾದ ಅಪರಬ್ರಹ್ಮ ವಿಶ್ವಾಮಿತ್ರ ಕನ್ಯರು, ಅಲ್ಲಲ್ಲ ಕುಮಾರ್ತೆಯರು.
ಕುಮಾರ್ತೆ ಅಥವಾ ಅಥವಾ ಪೂಜ್ಯರಿಂದಲೇ ಬರುತ್ತಿರುವರು.
ಹರಿಶ್ಚಂದ್ರ!
ಬ್ರಹ್ಮರ್ಷೋತ್ತಮ,
ಛೀ ಪಾಪಿ, ನೀನು ಮಾಡಿದ ಕೃತ್ಯ ಸಾಲದೆಂಬಂತೆ ನಮ್ಮ ಪಾದಗಳನ್ನು ಮುಟ್ಟಿ ಅಪವಿತ್ರಗೊಳಿಸುತ್ತಿರುವೆಯಾ? ನಿನ್ನ ರಾಜ್ಯ ಮದಾಂಧಕಾರ ಬಲಗರ್ವ ಇಲ್ಲಿಯ ತನಕ ಬಂತೆ.
ಗುರುದೇವ, ತಮ್ಮ ಆಗ್ರಹಕ್ಕೆ ನಾನು ಮಾಡುವುದು ತಪ್ಪಾದ್ರೆ ಹೇಳು.
ಆಹಾಹಾಹಾ, ಏನೋ ತಿಳಿಯದಂತೆ ಜನಕ, ಇವನಿಗೆ ಪಾಪ ಏನೋ ತಿಳಿಯದಂತೆ.
ವಯಸ್ಸು ಅಂದ್ರೆ ಒಲ್ಲೆ ಅಂದ,
ಕೈ ಹಿಡಿಯಕ್ ಹೋದ್ರೆ ಕೊಸರ್ಕೊಂಡು ಹೋದ.
ಹತ್ರ ಬಾ ಅಂದ್ರೆ ದೂರ ಹೋಗು ಎಂದ.
ಹರಿಶ್ಚಂದ್ರ, ನಿನ್ನ ಕ್ಷುದ್ರ ರಾಜಾಧಿಕಾರ ನಮ್ಮಲ್ಲಿ ನಡೆಯದು. ನಯ ಭಯವಿಲ್ಲದೆ ನಮ್ಮ ಪ್ರಿಯ ಕುಮಾರಿಯರನ್ನು ತುಜ್ಜೀಕರಿಸಿ ಅಪಮಾನ ಮಾಡೋದಕ್ಕೆ ಪ್ರತಿಯಾಗಿ ನಮ್ಮ ಶಾಪಾಗ್ನಿಗೆ ಆಹುತಿಯಾಗು.
ಬ್ರಹ್ಮರ್ಷೋತ್ತಮ,
ಆಹಾಹಾಹಾ.
ಈ ಬಾಲಕಿಯರು ಅಸಭ್ಯವಾಗಿ ವರ್ತಿಸಿದರು.
ಆ
ಅದನ್ನು ನಿವಾರಿಸಿಕೊಂಡೆ. ಅದೇ ತಮ್ಮ ಕೋಪಕ್ಕೆ ಕಾರಣವಾಗಿದ್ದರೆ ನಾನು ಮನಸಾಪೂರ್ವಕವಾಗಿ ತಮ್ಮಲ್ಲಿ ಕ್ಷಮಾಪಣೆಯನ್ನು ಕೇಳುತ್ತೇನೆ. ಶಾಂತಿಯಿಂದ ಅನುಗ್ರಹಿಸಿ.
ಈ ನಮಸ್ಕಾರಗಳು, ಕುಯುಕ್ತಿಗಳು ರಾಜಲಕ್ಷಣಗಳೇ. ಹರಿಶ್ಚಂದ್ರ, ಈ ನಿನ್ನ ವಿನಯವು ನಿಜವಾಗಿದ್ದರೆ, ನಮ್ಮ ಕೋಪವು ಸಂಪೂರ್ಣವಾಗಿ ಶಾಂತವಾಗಬೇಕಾದರೆ ನಮ್ಮ ಕುಮಾರಿಯರನ್ನು ನೀನು ಲಗ್ನವಾಗಲೇಬೇಕು.
ಹೌದು ಹೌದು, ಲಗ್ನ.
ಹೌದು.
ಮಹಾತ್ಮರ ಧರ್ಮೋಪದೇಶವನ್ನು ಶಿರಸಾವಹಿಸುವುದಕ್ಕೆ ನಾನು ಸದಾ ಸಿದ್ಧನಾಗಿದ್ದೇನೆ.
ಧರ್ಮವೇನೋ ಉಪದೇಶವೇನೋ? ಹರಿಶ್ಚಂದ್ರ, ಕೇಳು ನಮ್ಮ ಮಾತನ್ನು. ನನ್ನ ಪ್ರಿಯ ಕುಮಾರಿಯರು ನಿನ್ನನ್ನು ಮನಸಾವರಿಸಿರುವರು, ನೀನವರನ್ನು ಲಗ್ನವಾಗಲೇಬೇಕು.
ಹೌದು.
ಮಹರ್ಷಿ, ಧರ್ಮಜ್ಞರಾದ ತಾವು ನನ್ನನ್ನು ಈ ರೀತಿಯ ಧರ್ಮಾಚರಣೆಗೆ ಪ್ರೇರೇಪಿಸುವುದು ನ್ಯಾಯವೇ?
ಅಪರ ಬ್ರಹ್ಮನಾದ ನಾನಿರುವಾಗ ಧರ್ಮಾಧರ್ಮಗಳ ವಿಶ್ಲೇಷಣೆ ನಿನಗೆ ತಕ್ಕೋ?
ಮಹಾನ್, ತಾವು ಸಕಲ ಶಾಸ್ತ್ರ ಸಮರ್ಥರು. ನನಗೆ ಈ ರೀತಿಯಾಗಿ ಅಪಮಾನಿಸುವುದು ನ್ಯಾಯ? ಗುರುದೇವ, ಒಬ್ಬ ಮುಂದುವರಿಸಲಿ ವಿವಾಹವೆಲ್ಲ. ಆ ರಾಜ್ಯವನ್ನು ವಂಚಿಸಲು ನಾನು ಸಿದ್ಧನಾಗಿದ್ದೇನೆ.
ಏನಂದ್ರೆ
ಆ ರಾಜ್ಯವನ್ನು ವಂಚಿಸಲು ಸಿದ್ಧನಾಗಿದ್ದೇನೆ.
ರಾಜ್ಯ ಪದವಿಯನ್ನೇ ವರ್ಜಿಸುತ್ತ.